ಸ್ನೇಹಿತರೆ, ಸಿ ಎಂ ಆಗ್ಬೇಕು ಅಂತಂದ್ರೆ ಜಾತಿ ಜನಗಣತಿ ನಡಿಬೇಕು. ಅದರಲ್ಲಿ ಯಾವ ಜಾತಿ ಹೆಚ್ಚು ಸಂಖ್ಯೆಯಲ್ಲಿ ತೋರಿಸುತ್ತೆ, ಯಾರ ಪರ್ಸೆಂಟೇಜ್ ಜಾಸ್ತಿ ಇದೆ ಅವರು ಸಿ ಎಂ ಆಗ್ಬಿಡ್ತಾರೆ, ಅವರು ಮಂತ್ರಿಗಳಾಗ್ಬಿಡ್ತಾರೆ, ಅವರು ಅಧಿಕಾರದ ಗದ್ದುಗೆಯಲ್ಲಿ ಕುತ್ಕೊಂಡ್ಬಿಡ್ತಾರೆ. ಹಾಗೂ ಈ ಜಾತಿ ಜನಗಣತಿ ನಡೀತಾ ಇರೋದೇ ದುರುದ್ದೇಶದಿಂದ. ನಾನೂರ ಇಪ್ಪತ್ತು ಕೋಟಿ ಖರ್ಚು ಮಾಡಿ ಈ ಜಾತಿ ಜನಗಣತಿ ನಡೀತಾ ಇರೋದೇ ದುರುದ್ದೇಶದಿಂದ. ಇದನ್ನೆಲ್ಲ ಹೇಳ್ತಾ ಇರೋದು ಯಾರು ಅಂತ ಹೇಳಿದ್ರೆ ಬಿಜೆಪಿಯ ನಾಯಕರುಗಳು. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇದು ಮೊದಲಿಗೆ ಇದು ಜಾತಿ ಜನಗಣತಿಯೇ ಅಲ್ಲ, ಇದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಜನಗಣತಿ. ಆದ್ರೆ ನೀವ್ ಯಾವುದೇ ಒಂದು ಜನಗಣತಿಯನ್ನ ಮಾಡುವಾಗ ನಿಮ್ಮ ಜಾತಿಯನ್ನು ಈ ಭಾರತ ದೇಶದಲ್ಲಿ ಮೊದಲಿನಿಂದಲೂ ಕೇಳಿಯೇ ಬರೆಯುವುದು. ನೀವು ಇನ್ಕಮ್ ಸರ್ಟಿಫಿಕೇಟ್ ಮಾಡಕ್ ಹೋಗಿ ಅಥವಾ ನೀವು ಇನ್ಯಾವುದೋ ಒಂದು ಸರ್ಟಿಫಿಕೇಟ್ ಮಾಡಕ್ ಹೋಗಿ, ಶಾಲೆ ದಾಖಲಾತಿಗೆ ಹೋಗಿ, ನೀವು ಎಲ್ಲೇ ಸರ್ಕಾರದಲ್ಲಿ ನಿಮ್ಮನ್ನು ನೀವು ನಮೂದಿಸಿಕೊಳ್ಬೇಕು ಅಂತಾದ್ರೂನು ಜಾತಿಯನ್ನ ಕೇಳಿಯೇ ಕೇಳ್ತಾರೆ, ಧರ್ಮವನ್ನ ಕೇಳಿಯೇ ಕೇಳ್ತಾರೆ. ಹಾಗೆ ಇದಕ್ಕೆ ಜಾತಿ ಜನಗಣತಿ ಅಂತ ಹೆಸರೇ ಹೊರತು ಇದು ನಿಜವಾಗಿಯೂ ಇದರ ಉದ್ದೇಶ ಜಾತಿ ಜನಗಣತಿ ಅಲ್ಲ, ಇದು ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಜನಗಣತಿ. ಈಗ ಇದೆಲ್ಲ ಯಾಕೆ ಆಗ್ಬೇಕು, ಯಾಕೆ ಆಗ್ಬೇಕು ಅಂತ ಹೇಳಿದ್ರೆ, ನೀವು ಎಷ್ಟು ಶೈಕ್ಷಣಿಕವಾಗಿ ಮುಂದುವರೆದಿದ್ದೀರಿ, ನೀವು ಯಾವ ಸಮುದಾಯದವರಾದ್ರಿಂದ ನೀವು ಶೈಕ್ಷಣಿಕವಾಗಿ ಮುಂದುವರೆದಿದ್ದೀರಿ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾರೆ, ನಿಮ್ಮ ಮನೆಯಲ್ಲಿ ಎಷ್ಟು ಮಕ್ಕಳಿದ್ದಾರೆ, ಯಾರೆಲ್ಲ ಶಾಲೆಗೆ ಹೋಗ್ತಾ ಇದ್ದಾರೆ, ಯಾವ ಮಕ್ಕಳು ಶಾಲೆಗೆ ಹೋಗ್ತಾ ಇಲ್ಲ, ಯಾರು ಉನ್ನತ ಶಿಕ್ಷಣ ಪಡೆದಿದ್ದಾರೆ, ಇದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ. ಹಾಗೂ ಶಿಕ್ಷಣ ಪಡೆದಿರುವಂತವ್ರು ಎಷ್ಟು ನಿರುದ್ಯೋಗಿಗಳು ನಿಮ್ಮ ಮನೆಯಲ್ಲಿದ್ದಾರೆ, ಎಷ್ಟು ಜನ ಉದ್ಯೋಗದಲ್ಲಿದ್ದಾರೆ, ಎಷ್ಟು ಜನ ವ್ಯಾಪಾರಸ್ಥರಾಗಿದ್ದಾರೆ, ಆರ್ಥಿಕವಾಗಿ ಸದೃಢತೆಯನ್ನ ನೋಡ್ಲಿಕ್ಕೆ ಇದು ಆರ್ಥಿಕ ಸಮೀಕ್ಷೆ. ಇನ್ನು ಸಾಮಾಜಿಕ ಸಮ ಸಮೀಕ್ಷೆ. ಸಾಮಾಜಿಕ ಸಮೀಕ್ಷೆ ಏನಪ್ಪಾ ಅಂತ ಹೇಳಿದ್ರೆ, ನೀವು ಜಾತಿಯಿಂದ ಅಥವಾ ನಿಮ್ಮ ಧರ್ಮದಿಂದ ನೀವೇನಾದ್ರೂ ಶೋಷಣೆಗೆ ಒಳಗಾಗಿದ್ದೀರಾ ಅನ್ನುವಂತಹ ಒಂದು ಸಮೀಕ್ಷೆ. ಈ ಸಮೀಕ್ಷೆ ಯಾಕೆ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ, ಇತ್ತಿ ಇಷ್ಟು ವರ್ಷಗಳು ಕಳೆದ್ರು, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳು ಕಳೆದ್ರು ಇವತ್ತಿಗೂನು ಅನ್ಟಚಬಿಲಿಟಿ, ಅಸ್ಪೃಶ್ಯತೆ ಇನ್ನೂ ಸಮಾಜದಲ್ಲಿ ತಾಂಡವವಾಡ್ತಾ ಇದೆ ಅನ್ನುವ ಒಂದು ಉದ್ದೇಶ ಇಟ್ಕೊಂಡು ಇದಕ್ಕೆ ಏನಾದ್ರೂ ಕಾನೂನುಗಳನ್ನ ರೂಪಿಸ್ಬೇಕಾ ಅಂತ ಒಂದು ಸದುದ್ದೇಶದಿಂದ ಈ ಸಮೀಕ್ಷೆಗಳನ್ನ ನಡೆಸ್ತಾ ಇದ್ದಾರೆ.
ಮಹಿಳೆಯರು ಎಷ್ಟು ಜನ ಇದ್ದಾರೆ, ಮಹಿಳೆಯರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಷ್ಟು ಮುಂದುವರೆದಿದ್ದಾರೆ, ಎಷ್ಟು ಉದ್ಯೋಗಸ್ಥ ಮಹಿಳೆಯರಿದ್ದಾರೆ, ಎಲ್ಲಿ ಉದ್ಯೋಗ ಮಾಡ್ತಾ ಇದ್ದಾರೆ, ಸರ್ಕಾರಿ ಉದ್ಯೋಗಗಳನ್ನ ಮಾಡ್ತಾ ಇದ್ದಾರಾ, ಇಲ್ಲ ಅಂದ್ರೆ ಪ್ರೈವೇಟ್ ಕಂಪನಿಗಳಲ್ಲಿ ಮಾಡ್ತಾ ಇದ್ದಾರಾ, ಸ್ವ ಉದ್ಯೋಗಗಳನ್ನ ಮಾಡ್ತಾ ಇದ್ದಾರಾ, ಈ ಸಮೀಕ್ಷೆಗಳನ್ನ ಮಾಡ್ತಾ ಇದ್ದಾರೆ. ಈಗ ಹೇಳಿ ಸ್ನೇಹಿತರೆ, ನಿಮಗೇನ್ ಅನ್ಸತ್ತೆ ಅಂತ ನೀವು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ, ಈ ಸಮೀಕ್ಷೆ ನಡಿಬೇಕು ಅಂತ ಅಥವಾ ನಡಿಬಾರ್ದು ಇಂಥ ಕಾರಣಕ್ಕೆ ಅಂತ ಹೇಳಿ. ಯಾವುದೇ ಒಂದು ದುರುದ್ದೇಶವಿಲ್ಲದ ಇಷ್ಟು ಒಳ್ಳೆ ಸಮೀಕ್ಷೆಯನ್ನ ಆ ಒಂದು ಜಾತಿಗೋಸ್ಕರ ನಡೆಸ್ತಾ ಇದ್ದಾರೆ ಅಥವಾ ಒಂದು ಧರ್ಮಕ್ಕೋಸ್ಕರ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಏನು ಬಿಜೆಪಿ ಅವರು ಇವತ್ತು ಆ ಸುಳ್ಳು ಸುಳ್ಳು ವಿಚಾರಗಳನ್ನ ಹಬ್ಬಿಸ್ತಾ ಇದ್ದಾರೆ, ನೀವು ಅದಕ್ಕೆ ಕಿವಿ ಕೊಡದೆ ನಿಮ್ಮ ಸಮೀಕ್ಷೆಯನ್ನ ನೀವು ಅರವತ್ತು ಪ್ರಶ್ನೆಗಳನ್ನ ಇಟ್ಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬರುವಂತಹ ಆ ಯಾರು ಟೀಚರ್ಸ್ ಇರ್ಬೋದು ಅಥವಾ ಯಾರು ನಿಮ್ಮ ಮನೆಗೆ ಬರ್ತಾರೆ ಅವರಿಗೆ ನೀವು ಆರಾಮಾಗಿ ನಿಮ್ಮ ಡೀಟೇಲ್ಸ್ ಅನ್ನ ಕೊಡಿ. ಮತ್ತೆ ಮೊಬೈಲ್ ಅಲ್ಲಿ ನಿಮಗೆ ಪ್ರಿವ್ಯೂ ತೋರಿಸುತ್ತೆ. ಪ್ರಿವ್ಯೂ ಅಂದ್ರೆ ನೀವ್ ಏನೆಲ್ಲ ಫಿಲ್ ಮಾಡಿದಿರಿ, ನಿಮ್ಮ ನಿಮ್ಮನ್ನು ಕೇಳಿದ ಅರವತ್ತು ಪ್ರಶ್ನೆಗಳಿಗೆ ನೀವು ಕೊಟ್ಟ ಉತ್ತರ ಅಲ್ಲಿ ಕಾಣ್ತದೆ. ಓ ಟಿ ಪಿ ಬರುತ್ತೆ. ಆ ಓ ಟಿ ಪಿಯನ್ನ ನಮೂದಿಸಿದ ನಂತರವೇ ನಿಮ್ಮೆಲ್ಲ ಡೀಟೇಲ್ಸು ಅಲ್ಲಿ ಸೇರ್ಕೊಳ್ಳುವಂಥದ್ದು. ಸರಿ, ಒಂದು ವೇಳೆ ನಿಮಗೆ ಮೋಸ ಮಾಡಿಬಿಟ್ರು ಅಂತಾನೆ ಇಟ್ಕೊಳ್ಳಿ, ಒಂದು ವೇಳೆ ಮೋಸವೇ ಆಗಿ ಹೋಯ್ತು, ನಿಜ ಹೇಳಿ ಇದು ಮತದಾನ ಪ್ರಕ್ರಿಯೆಯಾ? ಖಂಡಿತ ಇಲ್ಲ. ಇದು ಮತದಾನ ಪ್ರಕ್ರಿಯೆ ಅಂತೂ ಅಲ್ಲ. ನಾವು ವೋಟ್ ಹಾಕಿದವರು ನಾವು ಯಾರು ಗೆಲ್ಬೇಕು ಅಂತ ನಾವು ನಿರ್ಧಾರ ಮಾಡ್ತೀವಿ, ಅವರಿಗೆ ನಾವು ಮತ ಚಲಾ ಚಲಾವಣೆ ಮಾಡುವಂಥದ್ದು. ಜಾತಿ ಆಧಾರದಲ್ಲೋ ಧರ್ಮದ ಆಧಾರದಲ್ಲೋ ಖಂಡಿತ ಯಾರು ಮತ ಚಲಾವಣೆ ಮಾಡಲ್ಲ. ಈ ದೇಶದಲ್ಲಿ ಸಂವಿಧಾನ ಇದೆ. ಸಂವಿಧಾನದ ಪ್ರಕಾರ ಆ ಒಂದು ಕಾನ್ಸ್ಟಿಟ್ಯೂಯೆನ್ಸಿ, ಆ ಕ್ಷೇತ್ರದಲ್ಲಿ ಯಾರು ಎಂ ಎಲ್ ಎ ಆಗ್ಬೇಕು, ಯಾರು ಎಂ ಪಿ ಆಗ್ಬೇಕು, ಯಾರು ತಾಲೂಕ್ ಪಂಚಾಯತ್ ಮೆಂಬರ್ ಆಗ್ಬೇಕು, ಯಾರು ಜಿಲ್ಲಾ ಪಂಚಾಯತ್ ಆಗ್ಬೇಕು, ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಬೇಕು, ಎಲ್ಲದಕ್ಕೂ ನಿಮ್ಮ ಬೆರಳಿನ ಕೊನೆಗೆ ಹಿಂಕು ಬೀಳುದು ನಿಮ್ಮ ನಿರ್ಧಾರದ ಮೇಲೆಯೇ ಹೊರತು ಈ ಜಾತಿ ಸಮೀಕ್ಷೆಯೋ ಅಥವಾ ಈ ಸಮೀಕ್ಷೆಯಿಂದ ಖಂಡಿತ ಅಲ್ಲ. ಅದು ನಿಮ್ಗೂ ಗೊತ್ತು, ನನಗೂ ಗೊತ್ತು. ಹೀಗಿರುವಾಗ ಸ್ನೇಹಿತರೆ, ಈ ಬಿಜೆಪಿ ಅವರು ಬಿಡುತ್ತಿರುವಂತಹ ಟ್ರೈನ್ಗಳಿಗೆ ನೀವು ಅಳಿಗಳಾಗ್ಬೇಡಿ, ಅಳಿಗಳಂತೂ ಖಂಡಿತ ಆಗ್ಬೇಡಿ. ಈ ಸಮೀಕ್ಷೆ ಕರ್ನಾಟಕಕ್ಕೆ ಬಹಳ ಮುಖ್ಯ ಇದೆ. ನಮ್ಮ ಅಭಿವೃದ್ಧಿಗೆ ನಡೀತಿರುವಂತಹ ಈ ಸಮೀಕ್ಷೆಗೆ ನಾವೆಲ್ಲರೂ ಸಾಕ್ಷಿಯಾಗ್ಬೇಕು, ನಾವೆಲ್ಲರೂ ಸರಿಯಾದ ಇನ್ಫಾರ್ಮೇಶನ್ ಅನ್ನ ಕೊಡ್ಬೇಕು. ಹೌದು, ನಾನು ಒಪ್ಕೊಳ್ತೇನೆ, ಇಲ್ಲಿ ಏನು ಸರ್ವರ್ ಡೌನ್ ಇರುವಂತದ್ದು ನಿಜ, ಅದು ಅಭಿವೃದ್ಧಿಯ ಕೊರತೆಯಿಂದನೇ ಆಗಿರೋದು.
ಈ ದೇಶದಲ್ಲಿ ನಾವು ಪ್ರತಿಯೊಂದಕ್ಕೂ ವಿರೋಧವನ್ನು, ಒಳ್ಳೆಯದಕ್ಕೂ ವಿರೋಧವನ್ನು ವ್ಯಕ್ತಪಡಿಸಿ ಪಡಿಸಿಯೇ ಹೀಗೆ ಆಗಿರುವಂತದ್ದು. ಎಂತ ಒಳ್ಳೆ ಆಲೋಚನೆ! ಅರವತ್ತು ಪ್ರಶ್ನೆಗಳನ್ನಿಟ್ಕೊಂಡು ನಮ್ಮೆದುರಿಗೆ ಅಧಿಕಾರಿಗಳು ಬಂದು ನಿಮ್ಮನ್ನು ನೀವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿಗೊಳಿಸ್ತೇವೆ ಅಂತ ಹೇಳುವಾಗ ನಾವು ಬೇಡ ಅಂತ ಹೇಳಿ ಬಾಗಿಲು ಮುಚ್ಚಿ ಕೂತ್ರೆ ಅಭಿವೃದ್ಧಿ ಎಲ್ಲಿಂದ ಸಾಧ್ಯ ಸ್ನೇಹಿತರೆ? ನೀವ್ ಹೇಳಿ, ಈಗ ಈ ಜಾತಿ ಜನಗಣತಿ ಸದುದ್ದೇಶವ ದುರುದ್ದೇಶವ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೂ ಇನ್ನಷ್ಟು ಜನಕ್ಕೆ ಈ ವಿಡಿಯೋವನ್ನ ಶೇರ್ ಮಾಡಿ, ಮತ್ತಷ್ಟು ಜನ ಈ ವಿಚಾರದ ಬಗ್ಗೆ ಅರಿತುಕೊಳ್ಳಿ. ಇನ್ನಷ್ಟು ಕಮೆಂಟ್ಗಳನ್ನ ಮಾಡಿ, ನಾನು ಇನ್ನು ಏನಾದ್ರೂ ಅಪ್ಗ್ರೇಡ್ ಆಗಿ ಇನ್ನಷ್ಟು ವಿಚಾರಗಳನ್ನ ತಿಳಿಸುವಂತವಳಾಗ್ತೇನೆ. Thank you for watching this video. Please share the video. Thank you friends, and also subscribe to my YouTube channel Shailaja Amarnath. Thank you.